ಓಂ ಶಾಂತಿ. ಈ ದಿನ ನಾವು ನಮ್ಮ ಜೀವನದಲ್ಲಿ ಆನಂದ ಕೊಡುವಂತಹ, ಸುಖವನ್ನು, ಸಂತೋಷವನ್ನು ಕೊಡುವಂತಹ ಜೀವನವನ್ನು ನಾವು ಹೇಗೆ ತಯಾರು ಮಾಡಿಕೊಳ್ಬೇಕು, ನಮ್ಮ ಜೀವನ ಅದೃಷ್ಟಶಾಲಿಯಾಗಿ ಹೇಗೆ ನಾವು ತಯಾರು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಸಂಕಲ್ಪಗಳನ್ನು ನಾವು ಈ ದಿನ ಸಂಕಲ್ಪಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ಸಂಕಲ್ಪ ಆಗಿದೆ, ನಾನು ಶಕ್ತಿಶಾಲಿ ಆತ್ಮನಾಗಿದ್ದೀನಿ. ನಾನು ಶಕ್ತಿಶಾಲಿ ಆತ್ಮ. ಇಲ್ಲಿ ಸ್ವಯಂ ಸ್ಮೃತಿ, ತಂದೆಯ ಸ್ಮೃತಿ ಇರಬೇಕು. ಯಾವಾಗ ನಾನು ಆತ್ಮ, ಆಗ ಪರಮಾತ್ಮನ ಸ್ಮೃತಿನೂ ಸಹ ಬರುತ್ತೆ. ನಾನೇನಾಗಿದ್ದೀನಿ? ಶಕ್ತಿಶಾಲಿ ಆತ್ಮನಾಗಿದ್ದೀನಿ. ನಾನು ಆತ್ಮ ಶಕ್ತಿಶಾಲಿ. ದೇಹದ ಸ್ಮೃತಿಯಲ್ಲಿದ್ದಾಗ ಬಲಹೀನತೆ ಅನ್ನುವಂತಹದ್ದು ಬರುತ್ತೆ. ಆದರೆ ನಾನು ಆತ್ಮ ಅನ್ನೋ ಒಂದು ಸ್ಮೃತಿ, ಸ್ವಯಂನ ಒಂದು ಸ್ಮೃತಿಯಲ್ಲಿದ್ದಾಗ ಆತ್ಮದ ಶಕ್ತಿ ಅನ್ನುವಂತಹದ್ದು ಜಾಗೃತ ಆಗತ್ತೆ. ದೇಹ ಅನ್ನುವಂತಹದ್ದು ಇದೆ ಅಂದರೆ, ಅದು ಶರೀರ ಇದೆ ಅಂದರೆ ಅದಕ್ಕೆ ಕಾರಣ ಆತ್ಮನೇ ಆಗಿದೆ. ಶರೀರವನ್ನು ನಡೆಸುವಂತಹ ಚೈತನ್ಯ ಶಕ್ತಿನೇ ಆತ್ಮ ಆಗಿದೆ. ಆದ್ದರಿಂದ ನಾನು ಆತ್ಮ ಶಕ್ತಿಶಾಲಿಯಾಗಿದ್ದೀನಿ. ಈ ಒಂದು ಸ್ವಮಾನದಲ್ಲಿ, ಈ ಒಂದು ಸಂಕಲ್ಪದಲ್ಲಿ ಸ್ಥಿತರಾಗಿ ನಾವು ಕಾರ್ಯವ್ಯವಹಾರಗಳನ್ನು ನಾವು ಮಾಡ್ತಾ ಹೋದಂತೆ ಶ್ರೇಷ್ಠ ಸಂಕಲ್ಪ, ಶ್ರೇಷ್ಠ ಮಾತು, ಶ್ರೇಷ್ಠ ದೃಷ್ಟಿ, ಶ್ರೇಷ್ಠ ಕರ್ಮ, ಶ್ರೇಷ್ಠ ವೃತ್ತಿ ಎಲ್ಲವೂ ಸಹ ಶ್ರೇಷ್ಠವಾಗಿ ತಯಾರಾಗ್ತಾ ಹೋಗುತ್ತೆ. ಶ್ರೇಷ್ಠ ಒಂದು ಕರ್ಮಗಳೇ ನಡೀತಾ ಹೋಗುತ್ತೆ, ವಿಕರ್ಮಗಳು ತಯಾರಾಗೋದಿಲ್ಲ. ಪುಣ್ಯ ಖಾತೆ ಜಮಾ ಆಗ್ತಾ ಹೋಗುತ್ತೆ. ಮತ್ತೆ ಎರಡನೇ ಒಂದು ಸಂಕಲ್ಪ ಏನಾಗಿದೆ, ನಾನು ಎಲ್ಲ ಸಮಯದಲ್ಲೂ ಎಂತಹ ಪರಿಸ್ಥಿತಿ ಇದ್ದರೂ ಕೂಡ ನಾನು ಆನಂದವಾಗಿರ್ತೀನಿ. ಎಂತಹ ಸಮಯ ಇದ್ದರೂ, ಎಂತಹ ಪರಿಸ್ಥಿತಿಗಳೇ ಇದ್ದರೂ ನಾನು ಆನಂದವಾಗಿ ಇರುವಂತಹ ಆತ್ಮ. ನಾನು ಸದಾ ಆನಂದವಾಗಿರ್ತೀನಿ.
ನನ್ನ ಒಂದು ಮನಸ್ಸಿನ ಒಂದು ಸ್ಥಿತಿ ಅಲುಗಾಡೋದಿಲ್ಲ, ನಾನು ಸ್ಥಿರವಾಗಿರ್ತೀನಿ, ಸದಾ ಆನಂದವಾಗಿರ್ತೀನಿ. ದುಃಖ ಕೊಡುವಂತಹದ್ದು, ನಿಂದನೆ ಮಾಡುವಂತಹದ್ದು, ಸಮಸ್ಯೆಗಳು, ಪರಿಸ್ಥಿತಿಗಳು, ಬೆಟ್ಟದಷ್ಟು ಪರಿಸ್ಥಿತಿಗಳು ಬಂದರೂ ಸಹ ನನ್ನ ಒಂದು ಸಂಕಲ್ಪ ಏನಾಗಿರಬೇಕು? ನಾನು ಎಂತಹ ಪರಿಸ್ಥಿತಿಯಲ್ಲಾದರೂ ಸರಿಯೇ ನಾನು ಸದಾ ಆನಂದವಾಗಿರುವಂತಹ ಆತ್ಮನಾಗಿದ್ದೀನಿ. ಇದನ್ನು ಮರಿಬಾರ್ದು. ಮತ್ತೆ ಏನು ಅಂತಂದರೆ, ಈಗ ನಾವು ಖುಷಿಯಾಗಿರೋದಕ್ಕೆ, ಸಂತೋಷವಾಗಿರೋದಕ್ಕೆ ಕೆಲವೊಂದು ನಾವು ಭೌತಿಕವಾದ ಒಂದು ವಸ್ತುಗಳನ್ನು ಪರ್ಚೇಸ್ ಮಾಡ್ತಿರ್ತೀವಿ, ಖರೀದಿ ಮಾಡ್ತಿರ್ತೀವಿ. ಅವುಗಳಿಂದ ನಾವು ಖುಷಿಯಾಗಿರ್ತೀವಿ, ಆನಂದವಾಗಿರ್ತೀವಿ ಅಂತ ಹೇಳಿ. ಆದರೆ ಅವುಗಳು ಕೊಡುವಂತಹ ಆನಂದ ಸ್ವಲ್ಪ ಸಮಯಕ್ಕೆ ಮಾತ್ರನೇ ಇರುತ್ತೆ, ಶಾಶ್ವತವಾಗಿ ಅವು ಕೊಡೋದಕ್ಕೆ ಸಾಧ್ಯ ಇಲ್ಲ. ಭೌತಿಕವಾದ ಸುಖ ಅಷ್ಟೇ ಅವು ಕೊಡುತ್ತೆ. ಆದ್ದರಿಂದ ನಾನು ಸದಾ ಆತ್ಮ ಆನಂದ ಸ್ವರೂಪ. ಸದಾ ನಾನು ಎಂತಹ ಪರಿಸ್ಥಿತಿಗಳು ಬಂದರೂ ಕೂಡ, ಎಂತಹ ಪರಿಸ್ಥಿತಿ ಸಮಸ್ಯೆಗಳಿದ್ರೂ ಸಹ ನಾನು ಸದಾ ಆನಂದವಾಗಿರುವಂತಹ ಆನಂದ ಸ್ವರೂಪ ಆತ್ಮನು. ಆಯ್ತಲ್ಲ? ಮತ್ತೆ ಮೂರನೇದು, ನಾನು ಆತ್ಮ ಎಲ್ಲ ಪರಿಸ್ಥಿತಿಗಳಲ್ಲೂ ನಾನು ಪ್ರಶಾಂತವಾಗಿರ್ತೀನಿ. ನಾನು ಆತ್ಮ ಶಾಂತ ಸ್ವರೂಪನಾಗಿ ಆಗಿದ್ದೀನಿ. ಎಲ್ಲ ಒಂದು ಪರಿಸ್ಥಿತಿ, ಎಂತಹದ್ದೇ ಪರಿಸ್ಥಿತಿ ಬಂದರೂ, ಗೊಂದಲಕ್ಕೀಡಾಗುವಂತಹ ಪರಿಸ್ಥಿತಿಗಳು, ಟೆನ್ಷನ್ನು, ಭಯ, ಚಿಂತೆ, ಅಶಾಂತಿ, ದುಃಖ, ಎಂತಹ ಪರಿಸ್ಥಿತಿಗಳಿದ್ದರೂ ಸಹ, ಬೆಟ್ಟದಷ್ಟು ಪರಿಸ್ಥಿತಿಗಳಿದ್ದರೂ ಸಹ ನಾನು ಅಂತಹ ಸಮಯದಲ್ಲಿ ಸದಾ ಪ್ರಶಾಂತವಾಗಿರುವಂತಹ ಆತ್ಮ, ಸದಾ ಶಾಂತ ಸ್ವರೂಪ ಆತ್ಮನಾಗಿದ್ದೀನಿ. ಇಲ್ಲಿ ಯಾವಾಗ ನನ್ನ ಒಂದು ಆತ್ಮದ ಸ್ಮೃತಿ ಇರುತ್ತೆ, ಅಲ್ಲಿ ಪರಮಾತ್ಮನ ಸ್ಮೃತಿನೂ ಸಹ ಇರುತ್ತೆ. ತಂದೆ ಶಾಂತಿ ಸಾಗರ, ನಾನು ಶಾಂತ ಸ್ವರೂಪ. ತಂದೆ ಆನಂದ ಸಾಗರ, ನಾನು ಆನಂದ ಸ್ವರೂಪ. ತಂದೆ ಶಕ್ತಿ ಸಾಗರ, ನಾನು ಶಕ್ತಿ ಸ್ವರೂಪ.
ಮತ್ತೆ ನಾಲ್ಕನೇ ಒಂದು ಸಂಕಲ್ಪ ಆಗಿದೆ, ಭಗವಂತ ಪರಮಾತ್ಮ ನನ್ನ ತಂದೆ ಸದಾ ನನ್ನ ಜೊತೆಯಲ್ಲೇ ಇರ್ತಾರೆ, ನನಗೆ ಯಾವುದೇ ಭಯ ಇಲ್ಲ ಅಲ್ವಾ? ಈಗ ನೋಡಿ, ಒಂದು ಮಗು ಇರುತ್ತೆ, ಎಲ್ಲಾದರೂ ಹೋಗ್ಬೇಕಾದ್ರೆ ತನ್ನ ತಂದೆ ತಾಯಿ ಜೊತೆ ಇದ್ದಾರೆ ಅಂದರೆ ಧೈರ್ಯವಾಗಿರುತ್ತೆ ಮಗು ಅಲ್ವಾ? ಯಾವುದೇ ಭಯ ಇರೋದಿಲ್ಲ. ಒಂಟಿ ಅಂದ್ಕೊಂಡಾಗ ಭಯ ಆಗತ್ತೆ, ಧೈರ್ಯ ಇರೋದಿಲ್ಲ. ಆದರೆ ನನ್ನ ಜೊತೆ ನನ್ನ ಸರ್ವಶಕ್ತಿವಂತ ತಂದೆ ಬಾಬಾ, ತಂದೆ ತಾಯಿಯಾಗಿ ಸರ್ವ ಸಂಬಂಧಿಯಾಗಿ ನನ್ನ ಜೊತೆ ಇದ್ದಾರೆ ಅಂದಾಗ ನಾವ್ಯಾವತ್ತೂ ಒಂಟಿಯಾಗಿರೋದಿಲ್ಲ, ಭಯನೂ ಇರೋದಿಲ್ಲ. ಧೈರ್ಯವಾಗಿ ಎಲ್ಲ ಪರಿಸ್ಥಿತಿಗಳನ್ನು ಸಹ ನಾವು ಎದುರಿಸ್ತೀವಿ. ಆಗ ನಾವು ಶಕ್ತಿಶಾಲಿಯಾಗಿ, ಆನಂದವಾಗಿ, ಶಾಂತಿಯಾಗಿ ಇರೋದಕ್ಕೂ ಸಹ ನಾವು ಸಾಧ್ಯ ಆಗತ್ತೆ. ಸದಾ ಜೊತೆಯಲ್ಲೇನೆ ಇಟ್ಕೋಬೇಕು. ಸದಾ ನನ್ನ ಜೊತೆ ಇದ್ದಾರೆ ಅಂದರೆ ಯಾವುದೇ ಭಯ ಇರೋದಿಲ್ಲ. ಒಂಟಿಯಾಗಿದ್ದಾಗ ಭಯ ಇರುತ್ತೆ, ಚಿಂತೆ ಇರುತ್ತೆ, ಟೆನ್ಷನ್ ಇರುತ್ತೆ, ಎಲ್ಲವೂ ಸಹ ಇರುತ್ತೆ. ಮತ್ತೆ ಐದನೇ ಒಂದು ಸಂಕಲ್ಪ ಆಗಿದೆ, ನಾನು ಆತ್ಮ ಸದಾ ಆರೋಗ್ಯವಂತ ಆತ್ಮನಾಗಿದ್ದೀನಿ, ಸದಾ ಆರೋಗ್ಯವಾಗಿದ್ದೀನಿ, ಸದಾ ನಿರೋಗಿಯಾಗಿದ್ದೀನಿ. ನಾನು ಆತ್ಮ ನಿರೋಗಿ ಆತ್ಮನಾಗಿದ್ದೀನಿ. ನನ್ನ ಶರೀರವು ಆರೋಗ್ಯವಾಗಿದೆ, ನಾನು ಆತ್ಮ ಆರೋಗ್ಯವಾಗಿದ್ದೀನಿ, ಸದಾ ನಿರೋಗಿಯಾಗಿದ್ದೀನಿ, ಸದಾ ಆರೋಗ್ಯವಾಗಿದ್ದೀನಿ. ಈ ಒಂದು ಸಂಕಲ್ಪವನ್ನು ಮಾಡಬೇಕಾಗತ್ತೆ. ನಾವು ಏನಾದರೂ ಒಂದು ಸ್ವಲ್ಪ ತಲೆನೋವು ಬರಲಿ, ಕಾಲು ನೋವು ಬರಲಿ, ನನಗೆ ಆ ನೋವು, ನನಗೆ ಈ ನೋವು ಅಂತ ನಾವು ಹೇಳ್ತಿರ್ತೀವಿ ಅಲ್ವಾ? ಆ ಒಂದು ಸ್ಮೃತಿ ಅನ್ನುವಂತಹದ್ದು ಏನಾಗತ್ತೆ, ಇನ್ನೂ ನಮಗೆ ಅನಾರೋಗ್ಯದಲ್ಲಿ ಹೋಗೋದಕ್ಕೆ ಕಾರಣ ಆಗ್ಬಿಡತ್ತೆ. ಆದ್ದರಿಂದ ನಾನು ಸದಾ ಏನೇ ಒಂದು ಕಾಯಿಲೆ ಬಂದರೂ, ಏನೇ ಒಂದು ಶರೀರದಲ್ಲಿ ಏರುಪೇರಾದರೂ ನನ್ನ ಒಂದು ಸಂಕಲ್ಪ ಏನಾಗಿರಬೇಕು, ನಾನು ಸದಾ ಆರೋಗ್ಯಶಾಲಿ, ಸದಾ ನಿರೋಗಿ ಆತ್ಮನು. ಯಾಕೆ? ನನ್ನ ಜೊತೆ ಯಾರಿದ್ದಾರೆ? ಅವಿನಾಶಿ ಡಾಕ್ಟರ್, ಸರ್ಜನ್ ಇದ್ದಾರೆ.
ವೈದ್ಯನಾಥನಾಗಿದ್ದಾರೆ ನನ್ನ ತಂದೆ, ನನ್ನ ಜೊತೆ ಇದ್ದಾರೆ. ಮತ್ತೆ ನನಗೆ ಯಾವತ್ತೂ ಸಹ, ನಾನು ಯಾವತ್ತೂ ಅನಾರೋಗ್ಯದಲ್ಲಿ ಬರೋದಿಲ್ಲ. ನಾನು ಸದಾ ಆರೋಗ್ಯವಾಗಿರ್ತೀನಿ, ಸದಾ ನಾನು ನಿರೋಗಿಯಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ನಿರೋಗಿಯಾಗಿದ್ದೀನಿ. ಈ ಸಂಕಲ್ಪವನ್ನು ನಾವು ಮರಿಬಾರ್ದು. ಮತ್ತೆ ಆರನೇ ಒಂದು ಸಂಕಲ್ಪ ಆಗಿದೆ, ನನ್ನ ಮನೆಯ ವಾತಾವರಣ ಶಾಂತಿಯಾಗಿದೆ. ನೀವು ಇರುವಂತಹ ಮನೆ ಯಾವಾಗಲೂ ಸಹ ಯಾವ ಸಂಕಲ್ಪ ಮಾಡಬೇಕು ನೀವು? ನನ್ನ ಮನೆ, ನಾನಿರುವಂತಹ ಮನೆ, ಬಾಬಾರವರ ಮನೆ ಸದಾ ಶಾಂತವಾಗಿದೆ. ಏನಾಗಿದೆ? ಶಾಂತವಾಗಿದೆ. ಬಾಬಾರವರ ಮನೆಯಲ್ಲಿ ಬಾಬಾರವರೇ ಏನಾಗಿದ್ದಾರೆ? ಆ ಮನೆಗೆ ಯಜಮಾನಿಯಾಗಿದ್ದಾರೆ, ದೊಡ್ಡವರಾಗಿದ್ದಾರೆ. ಅವರ ಪಾಲನೆಯಲ್ಲಿ ನಾವು ಬೆಳೀತಾ ಇದ್ದೀವಿ, ಪಾಲನೆಯನ್ನ ತಗೊಳ್ತಾ ಇದ್ದೀವಿ. ನನ್ನ ಮನೆ ಬಾಬಾರವರ ಮನೆ ಆಗಿದೆ. ಈ ಮನೆ ಸ್ವರ್ಗವಾಗಿದೆ. ಈ ಮನೆ ಏನಾಗಿದೆ? ಸ್ವರ್ಗವಾಗಿದೆ. ಈ ಆಶೀರ್ವಾದವನ್ನು ಮನೆಗೆ ನೀವು ಸದಾ ಕೊಡಬೇಕು. ಈ ಮನೆ ಏನಾಗಿದೆ? ಸ್ವರ್ಗವಾಗಿದೆ. ಸದಾ ಸುಖ, ಶಾಂತಿ, ಆನಂದ, ಪ್ರೀತಿ, ಸ್ನೇಹದಿಂದ ಕೂಡಿರುವಂತಹ ಮನೆ ಶಿವಾಲಯ ಸ್ವರ್ಗವಾಗಿದೆ ಅನ್ನುವ ಒಂದು ಆಶೀರ್ವಾದವನ್ನು ನೀವು ಸದಾ ಮನೆಗೆ ಕೊಡ್ತಾ ಹೋಗಬೇಕು. ಆಗ ತೊಂದರೆಗಳಿರ್ಬೋದು, ಜಗಳಗಳಿರ್ಬೋದು, ಮನೆಯಲ್ಲಿ ಏನೇ ಸಮಸ್ಯೆಗಳಿರ್ಬೋದು, ಅವು ದಿನೇ ದಿನೇ ನೀವು ಈ ಒಂದು ಸಂಕಲ್ಪಗಳನ್ನು ಮಾಡ್ತಾ ಹೋದಂತೆ ದೂರ ಆಗ್ತಾ ಹೋಗುತ್ತೆ. ಅಡಿಗೆ ಮಾಡುವ ಸಮಯದಲ್ಲಿ ಸಂಕಲ್ಪಗಳನ್ನು ಬೆರೆಸಿ ಅಡಿಗೆ ಮಾಡಬೇಕಾಗತ್ತೆ. ಊಟ ಬಡಿಸುವಾಗಿರ್ಬೋದು, ಭೋಜನವನ್ನು, ಅದು ಕೇವಲ ಊಟ ಅಲ್ಲ, ಬ್ರಹ್ಮ ಭೋಜನ ಆಗಿರಬೇಕು. ನಮ್ಮೆಲ್ಲರಿಗೆ ಯಾವ ಭೋಜನ ಆಗಿರ್ಬೇಕದು? ಬ್ರಹ್ಮ ಭೋಜನ. ಬ್ರಾಹ್ಮಣರು ತಯಾರು ಮಾಡುವಂತಹ ಭೋಜನ ಯಾವ ಭೋಜನ? ಬ್ರಹ್ಮ ಭೋಜನ ಆಗಿದೆ. ಅದು ಕೇವಲ ಊಟ ಅಲ್ಲ, ಟಿಫಿನ್ ಅಲ್ಲ, ಡಿನ್ನರ್ ಅಲ್ಲ, ಅದು ಪ್ರಸಾದ, ಭೋಗ, ಅದು ಬ್ರಹ್ಮ ಭೋಜನವಾಗಿದೆ. ಈ ಸ್ಮೃತಿ ಇರಬೇಕು. ನೀವು ಅಡಿಗೆ ತಯಾರು ಮಾಡುವಾಗಲೂ ಸಹ ಸಂಕಲ್ಪಗಳನ್ನು ಬೆರೆಸಿ ಮಾಡಬೇಕಾಗತ್ತೆ. ಬಡಿಸುವಾಗೂ ಅಷ್ಟೇ, ಬ್ರಹ್ಮ ಭೋಜನವನ್ನು ತಯಾರು ಮಾಡುವಾಗ ಬಡಿಸುವಾಗಲೂ ಸಹ ಆ ಒಂದು ಸಂಕಲ್ಪಗಳು ಶಾಂತಿ, ಪ್ರೀತಿ, ಸ್ನೇಹ, ಆನಂದ, ಆರೋಗ್ಯ ಎಲ್ಲದರ ಒಂದು ವೈಬ್ರೇಷನನ್ನು ತುಂಬಿ ಆ ಸಂಕಲ್ಪಗಳ ಮೂಲಕ ಬಡಿಸ್ಬೇಕಾಗತ್ತೆ. ಸದಾ ಇದು ಶಿವಾಲಯ ಆಗಿದೆ, ಸ್ವರ್ಗವಾಗಿದೆ. ಶಿವನ ಭಂಡಾರದಿಂದ ತಿಂತಿದ್ದೀವಿ. ಈ ಒಂದು ಸಂಕಲ್ಪನೂ ಸಹ ಮಾಡಬೇಕಾಗತ್ತೆ. ಈ ಒಂದು ಸಂಕಲ್ಪಗಳನ್ನು ನಾವು ಮಾಡ್ತಾ ಹೋದಂತೆ ಆತ್ಮ ಶಕ್ತಿಶಾಲಿಯಾಗಿ, ಆರೋಗ್ಯವಾಗಿ, ಶಾಂತಿ, ಆನಂದದಿಂದ ಕೂಡಿರುತ್ತೆ. ಮನೆ ಸ್ವರ್ಗ ಅಂದರೆ ಆ ಸ್ವರ್ಗದಲ್ಲಿ ಏನಿರುತ್ತೆ ಹೇಳಿ? ಸದಾ ಸುಖ, ಶಾಂತಿ, ಆನಂದ, ಪ್ರೀತಿ, ಸ್ನೇಹ ಇವೆಲ್ಲವೂ ಇರುತ್ತಲ್ಲ, ಹೊಂದಾಣಿಕೆ ಇರ್ಬೋದು, ಅವೆಲ್ಲವೂ ಸಹ ಇರುತ್ತೆ. ಎಲ್ಲ ನೆಗೆಟಿವ್ ವೈಬ್ರೇಷನ್ ಅನ್ನುವಂತಹದ್ದು ಚೇಂಜ್ ಆಗ್ತಾ ಹೋಗುತ್ತೆ, ಎಲ್ಲ ಸಮಾಪ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ಒಂದು ಸ್ವಯಂನ ಸ್ಮೃತಿಯಲ್ಲಿ, ತಂದೆಯ ಸ್ಮೃತಿಯಲ್ಲಿದ್ದು ಮಾಡುವ ಒಂದು ಸಂಕಲ್ಪ ತುಂಬ ಶಕ್ತಿಶಾಲಿಯಾಗಿರುತ್ತೆ. ರಾತ್ರಿ ಮಲಗುವಾಗಲೂ ಅಷ್ಟೇನೆ, ಮಲಗೋದಕ್ಕಿಂತ ಮುಂಚೆ 2 ಅವರ್ ಮುಂಚೆನೆ TV, ಮೊಬೈಲನ್ನು ನೋಡೋದನ್ನು ಬಿಡಬೇಕಾಗತ್ತೆ. ಕ್ಲಾಸ್ ಕೇಳೋದು ಬೇರೆ, ಆದರೆ ಬೇರೆ ವ್ಯರ್ಥವಾದದ್ದನ್ನು ನೋಡೋದನ್ನು ಬಿಡಬೇಕಾಗತ್ತೆ. ಟಿವಿಯಲ್ಲಿ ಸೀರಿಯಲ್ಸು, ಮೂವೀಸು ಎಲ್ಲ ಇರ್ಬೋದು, ಫೋನಲ್ಲೂ ಅಷ್ಟೇ, ಮೊಬೈಲ್ ಫೋನಲ್ಲಿ ಇವನ್ನ ಬಿಡಬೇಕು. ಕ್ಲಾಸ್ ಕೇಳ್ತೀರಾ ಅಂದರೆ ಓಕೆ, ಸಾಂಗ್ಸ್ ಕೇಳ್ತೀರಾ ಅಂದರೆ ಓಕೆ. ಮತ್ತು ಮಲಗುವಾಗಲೂ ಅಷ್ಟೇ ಒಳ್ಳೆಯ ಒಂದು ಸಂಕಲ್ಪಗಳನ್ನು ಮಾಡಿ ಮಲಗಬೇಕು. ಯಾಕೆಂದರೆ ನಾವು ಒಂದು ಮಲಗುವಾಗ ಏನು ಸಂಕಲ್ಪ ಮಾಡ್ತೀವಿ ಅದೇನೇ ಬೆಳಿಗ್ಗೆ ಎದ್ದಾಗ ಅದೇ ತಯಾರಾಗತ್ತೆ. ಅದೇ ಯಾವುದು ಮಲಗುವಾಗ ಅಂತ್ಯ ಸಂಕಲ್ಪ ಇರುತ್ತೆ, ಅದೇ ಆದಿ ಕರ್ಮ ಆಗಿರುತ್ತೆ. ಆದಿಯ ಒಂದು ಸಂಕಲ್ಪಗಳು, ಕರ್ಮಗಳು ಆದಿಯಾಗಿರುತ್ತೆ, ಅಂತ್ಯನೇ ಆದಿಯಾಗಿರುತ್ತೆ. ಅದಕ್ಕೆ ಅಂತಿಮ ಮತಿ ಸೋಗತಿ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ನಾವು ಮಲಗುವಾಗ ಯಾವ ಒಂದು ಸಂಕಲ್ಪಗಳು, ಇದೂ ಸಹ ಇದಕ್ಕೆ ಸೇರತ್ತೆ. ಅಂದರೆ ನಾವು ಕೇವಲ ಶರೀರ ಬಿಟ್ಟಾಗ ಅಷ್ಟೇ ಅಲ್ಲ, ರಾತ್ರಿ ನಾವು ಮಲಗುವಾಗ್ಲೂ ಸಹ ಒಳ್ಳೆಯ ಸಂಕಲ್ಪಗಳು, ಒಳ್ಳೆಯ ಯೋಚನೆಗಳು, ಒಳ್ಳೆಯ ಒಂದು ಶಕ್ತಿಶಾಲಿ ಒಂದು ಸ್ಥಿತಿಯಲ್ಲಿ ಸಂಕಲ್ಪಗಳನ್ನು ಮಾಡಿ ನಾವು ಮಲಗಿದಾಗ ಬೆಳಿಗ್ಗೆ ಎದ್ದಾಗೂ ಸಹ ಅದೇ ಇರುತ್ತೆ. ಅಂತಹದೇ ಆ ದಿನನೂ ಸಹ ಶಕ್ತಿಶಾಲಿಯಾಗಿ ಶಾಂತಿ, ಪ್ರೀತಿ, ಸ್ನೇಹ, ಆನಂದ, ಸಂತೋಷ, ವಿಜಯ, ಸಫಲತೆ ಎಲ್ಲದರಿಂದ ಕೂಡಿರುವ ಒಂದು ದಿನ ಆಗಿರುತ್ತೆ. ಇಲ್ಲಿ ನಾನು ಆತ್ಮ ಅನ್ನುವ ಸ್ಮೃತಿ ನನ್ನ ತಂದೆ ಸ್ಮೃತಿಯಲ್ಲಿ ಇದ್ದು ನಾನು ಸಂಕಲ್ಪಗಳನ್ನು ಮಾಡಬೇಕಾಗತ್ತೆ. ನನ್ನ ಒಂದು ಸಂಕಲ್ಪದಲ್ಲಿ ಶಕ್ತಿ ನನ್ನ ಒಂದು ತಂದೆಯಿಂದನೇ ಸಿಗುತ್ತೆ. ಆಗ ನನಗೂ ಸಿಗುತ್ತೆ, ನನ್ನಿಂದ ನಾನಿರುವಂತಹ ಮನೆ, ನನ್ನ ಸಂಬಂಧ ಸಂಪರ್ಕದಲ್ಲಿ ಬರುವಂಥ ಆತ್ಮಗಳು ಎಲ್ಲರಿಗೂ ಸಹ ಸಿಗ್ತಾ ಹೋಗುತ್ತೆ. ಅರ್ಥ ಆಯ್ತಲ್ಲ? ಮೊದಲನೇ ಸಂಕಲ್ಪ ಯಾವುದು? ನಾನು ಆತ್ಮ ಶಕ್ತಿಶಾಲಿಯಾಗಿದ್ದೀನಿ, ನಾನು ಶಕ್ತಿಶಾಲಿ ಆತ್ಮ. ಎರಡನೇ ಒಂದು ಸಂಕಲ್ಪ ಏನು? ನಾನು ಆತ್ಮ ಎಲ್ಲ ಸಮಯದಲ್ಲೂ ಎಂತಹ ಪರಿಸ್ಥಿತಿಗಳಲ್ಲಾದರೂ ಕೂಡ ನಾನು ಆನಂದವಾಗಿರ್ತೀನಿ. ಮೂರನೆಯದಾಗಿದೆ, ಎಲ್ಲ ಪರಿಸ್ಥಿತಿಗಳಲ್ಲೂ ನಾನು ಪ್ರಶಾಂತವಾಗಿರ್ತೀನಿ, ಶಾಂತಿ ಸ್ವರೂಪ ಆತ್ಮನಾಗಿದ್ದೀನಿ. ಮತ್ತು ನಾಲ್ಕನೇದಾಗಿದೆ, ಭಗವಂತ ಯಾವತ್ತೂ ನನ್ನ ಜೊತೆನೇ ಇರ್ತಾರೆ, ಯಾವ ಭಯನೂ ಇಲ್ಲ. ಆಯಿತಾ? ಮತ್ತು ಐದನೇದಾಗಿದೆ, ನನ್ನ ಶರೀರ ಸದಾ ಆರೋಗ್ಯವಾಗಿದೆ, ನಾನು ಸದಾ ಆರೋಗ್ಯವಾಗಿದ್ದೀನಿ, ಸದಾ ನಿರೋಗಿ ಆತ್ಮನಾಗಿದ್ದೀನಿ. ಆರನೇ ಒಂದು ಸಂಕಲ್ಪ ಆಗಿದೆ, ನನ್ನ ಮನೆ ವಾತಾವರಣ ಶಾಂತಿಯಾಗಿದೆ. ನನ್ನ ಮನೆ ಇರುವಂತಹ ಭೂಮಿ ಸ್ವರ್ಗ, ಅಂದರೆ ನಾವು ಭೂಮಿಯೇ ಸ್ವರ್ಗ, ಅಂದರೆ ಅಲ್ಲಿರುವಂತಹ ಮನೆಯೂ ಸಹ ಸ್ವರ್ಗ. ನನ್ನ ಮನೆ ಸ್ವರ್ಗವಾಗಿದೆ. ಸದಾ ಶಾಂತಿ, ಪ್ರೀತಿ, ಸಹನೆ, ಸುಖ, ಆನಂದ, ಸ್ನೇಹ ಎಲ್ಲ ತುಂಬಿರುವಂತಹ ಶಿವಾಲಯ ಆಗಿದೆ. ಇದು ಬಾಬಾರವರ ಮನೆಯಾಗಿದೆ. ಅವರ ಒಂದು ಪಾಲನೆಯಲ್ಲಿ ನಾವು ಇದ್ದೀವಿ. ಈ ಒಂದು ಸಂಕಲ್ಪಗಳನ್ನು ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಮತ್ತೆ ರಾತ್ರಿ ಮಲಗದಾಗೂ ಸಹ ಒಳ್ಳೆಯ ಒಂದು ಸಂಕಲ್ಪಗಳನ್ನು ಮಾಡಬೇಕಾಗತ್ತೆ. ಇದರಿಂದ ನಮ್ಮ ಜೀವನದ ಒಂದು ಅದೃಷ್ಟ ಅನ್ನುವಂತಹದ್ದು ಸಹ, ಅಂದರೆ ಅದೃಷ್ಟ ಅಂದ್ರೇ ಸದಾ ಖುಷಿ, ಆನಂದ, ಸಂತೋಷದಲ್ಲಿ ಇರುವಂಥದ್ದೇ, ಪ್ರೀತಿ ಸ್ನೇಹದಿಂದ ಇರುವಂತಹದ್ದೇ ಹೆಚ್ಚಾಗಿ ಅಲ್ವಾ? ಆ ಒಂದು ಜೀವನ ಅನ್ನುವಂತಹದ್ದು ನಮ್ಮದು ತಯಾರಾಗತ್ತೆ. ಅಚ್ಚ, ಓಂ ಶಾಂತಿ.